ಪಶುವಿನಂತೆ ನಾನಾದರೂ ಹಸಗೆಡಿಸುವ ದುರ್ವ್ಯಸನದಿ, ಹಸಗೆಡಿಸುವ ದುರ್ವ್ಯಸನದಿ ಸಿಕ್ಕು ಬಳಲು ತಿರ್ಪೆನಯ್ಯ ಕಲ್ಯಾಣದ ಬಸವಣ್ಣನೇ, ಕಲ್ಯಾಣದ ಬಸವಣ್ಣನೇ, ಕಲ್ಯಾಣವ ಮಾಡೇ ಕಲ್ಯಾಣದ ಬಸವಣ್ಣನೇ. ಬಾರದ ಜನ್ಮಗಳು ಬರಬಾರದ ಜನ್ಮಗಳು ಬಂದು ಬಂದು ನೊಂದೇನಯ್ಯ, ಬರಬಾರದ ಜನ್ಮಗಳು ಬಂದು ಬಂದು ನೊಂದೇನಯ್ಯ, ಗುರುವೇ ಪುಟ್ಟರಾಜನುತನ.
ಗವರ್ನರ್ ಯಾರಾಗ್ಯಾರ? ರಾಷ್ಟ್ರಪತಿ ಯಾರ್ದಾರ? ಮೊನ್ನೆ ಪಾಕಿಸ್ತಾನದ ಯುದ್ಧ ನಡೆದಾಗ ಹೆಣ್ಮಕ್ಳದ್ದು ಎಷ್ಟು ಕೆಲಸ ಆಯ್ತು ಗೊತ್ತಾ ನಿಮಗ? ಹಿಂದಿನ ಮಾಡಿ ಹೆಣ್ಮಕ್ಳು ಎಷ್ಟು ಕೆಲಸ ಮಾಡಿದ್ರು. ಧೈರ್ಯಂ ಸರ್ವತ್ರ ಸಾಧನ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ತಶಾಲಿ, ಹೆಣ್ಣು ಸಾಕ್ಷಾತ್ ಕಪಿಲ್ ಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣು ಪಾರಾತ್ಪರ ವಸ್ತುವಿನ ಅವತಾರ ಸ್ವರೂಪದು. ಶಿವನ ಮ್ಯಾಗ ಯಾರಾದ್ರೂ ಕುಂತಾರೇನು? ಪರಮಾತ್ಮ ಇಷ್ಟೆಲ್ಲ ಹೇಳ್ತಾನಪ್ಪ, ಪರಮಾತ್ಮ ಶಂಕ ಹೊಡಿತಾನ, ನಾನೇ ದೊಡ್ಡ ಅಂತ ಹೇಳ್ತಾನ. ಶಿವನ್ ಮ್ಯಾಗ ಕೂತಾನೇನು? ಶಿವನ್ ಮ್ಯಾಗ ಕೂತಾನೇನ್ರಿ? ಶಿವನ್ ಮ್ಯಾಗ ಕೂತಾಕಿ ಹೆಣ್ಮಗಳ ದೇವಿ ಅದ್ರ ಮೇಲೆ ಕುಂತಾಳ. ಶಿವನ್ ಮ್ಯಾಗ ಅಲ್ಲ, ಕಟ್ಟಿಗೆ ಸಿಂಹಾಸನ ಕುಂದ್ರಕ್ ಹತ್ತೀವು, ಕಟ್ಟಿಗೆ ಆಡಿ ಸಿಂಹಾಸನ ಮಾಡ್ಕೊಂಡು ಶಿವಲಿ ಮಾಡಿ ಮಾಡಿ ಅದ್ರ ಮೇಲೆ ಕುಂದಿರ್ತೇವೆ. ನಾವು ಹೇಡಿಗಳು, ಗಂಡಸರಲ್ಲ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ದೇವ
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಮಹಾದೇವ ಹರ ಹರ ಮಹಾದೇವ.
ಬಸವೇಶ ಹರ
ಜಯ ಗುರು ಬಸವೇಶ ಬಸವ ಬಸವ ಪ್ರಭುವೇ.
ಸಾವ್ಕಾಸ್. ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಮಹಾದೇವ,
ಜಯ ಗುರು ಬಸವೇಶ ಹರ
ಹರ ಹರ ಮಹಾದೇವ.
ಸಣ್ಣದು ಪದಾರ ಇರ್ಲಿ, ವಚನರ ಇರ್ಲಿ, ಸಣ್ಣದು ಹ್ಮ್ ಸಣ್ಣದು ತಬಲ ಈ ಕಡೆ ಕುಂದ್ರು. ಸಣ್ಣದು.
ನಲ್ಲ ಮಣ್ಣಿಂಗೆ ಬಲ್ದಾತನಲ್ಲ, ಮಣ್ಣಿಂಗೆ ಬಲ್ದಾತನಲ್ಲ, ಹೊನ್ನಿಲ್ಗೆ ಬಂದನಲ್ಲ, ವ್ಯಸನಕ್ಕೆ ಬಂದಾತನಲ್ಲ, ವ್ಯಸನಕ್ಕೆ ಬಂದಾತನಲ್ಲ.